Hello everyone, welcome back to the channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ. ವಿಡಿಯೋ ಮಾಡೋಕ್ಕೆ, ಅಪ್ಲೋಡ್ ಮಾಡೋಕ್ಕೆ ಏನಕ್ಕೂ ಮನಸ್ಸಿಲ್ಲ. ಅದ್ರದ್ದು ಅಪ್ಡೇಟ್ ಕೊಡಬೇಕಾಗಿತ್ತು, ಹಾಗಾಗಿ ನಾನಿವತ್ತು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಡೇ ಥರ್ಟೀನ್ ಆಗಿರುತ್ತೆ. ಡೇ ಟ್ವೆಲ್ವ್ಗೆ ನಾನು ಸ್ಟಾ ಸ್ಟಾಪ್ ಮಾಡಿದ್ದು. ಇವತ್ತು ಡೇ ಥರ್ಟೀನ್ನ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕೆ ಮಾಡ್ತಾಯಿಲ್ಲ, ಯಾಕೆ ಡೈಲಿ ವೀಡಿಯೋ ಅಪ್ಲೋಡ್ ಮಾಡ್ತಾ ಇಲ್ಲ ಅನ್ನೋದು ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಯಾರೂ ಕೇಳಿಲ್ಲ ಅಂದರೂ ನಾನು ಕ್ಲಾರಿಟಿ ಕೊಡೋದು ನಂದು ಕರ್ತವ್ಯ. ನೀವು ಏನೇನೋ ಅಂದ್ಕೊಳ್ಳೋಕೆ ಹೋಗ್ತೀರಲ್ವ, ಅದಕ್ಕಂತ ನಾನಿಂತ ಕ್ಲಾರಿಟಿ ಕೊಡ್ತಾಯಿದ್ದೀನಿ. ಖಂಡಿತವಾಗಿಯೂ ನನಗೆ ಎಷ್ಟು ಬೇಜಾರಾಗಿದೆ ಅಂದರೆ, ಬೇಡಪ್ಪ ಬೇಡ, ಯೂಟ್ಯೂಬ್ ಸಹವಾಸನೇ ಬೇಡ. ಕಷ್ಟಪಟ್ಟು ವೀಡಿಯೋ ಮಾಡಿ, ಎಡಿಟ್ ಮಾಡಿ, ಅಪ್ಲೋಡ್ ಮಾಡಿದ್ರೂ ಕೂಡ ಯಾವುದೇ ಥರದ ವ್ಯೂಸ್ ಚೆನ್ನಾಗಿ ಬರ್ತಿಲ್ಲ ಅಂದರೆ ಅದಕ್ಕೆ ತುಂಬ ಬೇಜಾರಾಗುತ್ತೆ. ಇದು ಯಾರಿಗೆ ಅರ್ಥ ಆಗುತ್ತೆ ಅಂತ ಅಂದರೆ, ಯಾರು ಚಾನೆಲ್ನ ಸ್ಟಾರ್ಟ್ ಮಾಡಿ ಯೂಟ್ಯೂಬ್ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀರಾ, ಅದರಿಂದ ಇರೋಂಥ ಎಫರ್ಟ್ ಹಾಕಿರೋರಿಗೆ ಮಾತ್ರ ಇದ್ರದ್ದು ಒಂದು ಕಷ್ಟ ಗೊತ್ತಾಗುತ್ತೆ. ಹಾಗಾಗಿ ಎಲ್ಲರಿಗೂ ಅಂತ ಹೇಳ್ತಾ ಇಲ್ಲ, ವ್ಯೂಸ್ ಬರಲಿಲ್ಲ ಅಂದರೆ ಯಾರಿಗೆ ಆದ್ರೂ ತುಂಬ ನೋವಾಗುತ್ತೆ. ಮುಂಚೆ ಚೆನ್ನಾಗಿ ವ್ಯೂಸ್ ಬರ್ತಾಯಿತ್ತು, ಇವಾಗಂತೂ ವ್ಯೂಸೇ ಬರ್ತಾಯಿಲ್ಲ. ಹಾಗಾಗಿ ನನಗೇನು ಅನಿಸ್ಬಿಟ್ಟಿದೆ, ಡೈಲಿ ಅಪ್ಲೋಡ್ ಮಾಡೋದೇ ಬೇಡ, ಒಂದೊಂದು ಸರ್ತಿ ಚಾಲೆಂಜನ್ನ ಬಿಟ್ಟು ಬಿಡೋಣ ಅಂತ ನಂಗೆ ಆ ಥರ ಎಲ್ಲ ಫೀಲ್ ಆಗ್ತಾಯಿದೆ. ಚಾಲೆಂಜ್ ಬಿಟ್ಬಿಡ್ತೀನಿ ಅಂದ ಕೂಡಲೇ ನಾನು ವೀಡಿಯೋನಲ್ಲಿ ತೋರಿಸ್ತಾ ಇಲ್ಲ ಅಂತ ಹೇಳಿ ಅಷ್ಟು ಅಲ್ಲೇ ಬಿಡ್ತೀನಿ ಅಂತ ಅಷ್ಟೇ. ನಾನು ನನ್ನ ಲೈಫಲ್ಲಿ ನನ್ನ ಚಾಲೆಂಜನ್ನ ನಾನು ಕಂಟಿನ್ಯೂ ಮಾಡ್ಕೊಳ್ತೀನಿ. ನಂದು ನೈಂಟಿ ಡೇಸ್ ನಂದು ಏನಿದೆ ಕಂಟಿನ್ಯೂಯಸ್ ಆಗಿ ಅದು ಹೋಗ್ತಾ ಇರುತ್ತೆ. ಬಟ್ ವೀಡಿಯೋಸಲ್ಲಿ ಹಾಕೋದ ಬೇಡವಾ, ಏನಕ್ಕೆ ಮಾಡ್ತಾಯಿದ್ದೀನಿ ಅಂತಂದರೆ, ಇದು ನನಗಷ್ಟೇ ಅಲ್ಲ, ನನ್ನ ಜೊತೆ ಮಾಡೋರ್ಗೂ ಹೆಲ್ಪ್ ಆಗಲಿ, ಅವ್ರಿಗೂ ಒಂದು ರೀತಿ ಮೋಟಿವೇಶನ್ ಸಿಗಲಿ, ಅವರಿಂದ ನನಗೆ, ನನ್ನಿಂದ ಅವ್ರಿಗೆ ಮೋಟಿವೇಶನ್ ಸಿಗಲಿ ಅನ್ನೋ ಕಾರಣಕ್ಕೆ ನಾನು ವೀಡಿಯೋಸ್ಗಳನ್ನ ತೋರಿಸ್ತಾ ಇರೋದು. ರುಟೀನ್, ನಂದು ಫುಡ್ ರುಟೀನ್ ಹೇಗಿದೆ, ಏನು ತೊಗೊಂಡ್ರೆ ಏನು ಎಫೆಕ್ಟ್ ಆಗುತ್ತೆ, ಯಾವ ರೀತಿ ತೊಗೊಂಡ್ರೆ ಚೆನ್ನಾಗಿ ವರ್ಕ್ ಆಗುತ್ತೆ, ಅದೆಲ್ಲನೂ ನಾನು ತಿಳ್ಕೊಂಡು ನಿಮಗೂ ಗೊತ್ತಾಗಲಿ, ನಿಮಗೂ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ವೀಡಿಯೋಸ್ ಮಾಡ್ತಾ ಇರೋದು. ಇಲ್ಲ ಅಂತಂದರೆ ಇದರಿಂದ ನನಗೇನು ಯೂಸ್ ಇಲ್ಲ. ಎಷ್ಟು ಟೈಮ್ನ ಕೊಟ್ಟು ನಾನು ಮಾಡ್ತಾ ಇರೋದು ಯಾರಿಗೆ ಗೊತ್ತಾಗುತ್ತೆ ಅಂದರೆ ಮಕ್ಕಳಿರೋರ್ಗೆ ಮಾತ್ರ ಇದೆಲ್ಲ ಅರ್ಥ ಆಗುತ್ತೆ. ಮಕ್ಕಳಿದ್ದು ನಾವೆಲ್ಲನೂ ಮಾಡಿಕೊಂಡು ಒಂದು ಅಷ್ಟು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡು ಅದು ಎಡಿಟ್ ಮಾಡಿ ತಮ್ನೇಲ್ಗೆ ನನಗೆ ಅರ್ಧ ಗಂಟೆ ಟೈಮ್ ತೊಗೊಳುತ್ತೆ. ಯಾಕಂದರೆ ಕ್ಲಿಪ್ಪಿಂಗ್ಸ್ನ ಅಡ್ಜಸ್ಟ್ ಮಾಡಿ ಅದಕ್ಕೆ ಟೈಟಲ್ ಕೊಟ್ಟು ತುಂಬ ಕಷ್ಟ ಆಗುತ್ತೆ. ಆದರೂ ಕೂಡ ನಾನು ಬಿಡದೆ ಮಾಡ್ತಾಯಿದ್ದೀನಿ ಅಂದರೆ ಕಾರಣ ಏನಪ್ಪ ಅಂತಂದರೆ, ನನ್ನ ಜೊತೆ ಮಾಡ್ತಾ ಇರೋರಿಗೆ ಡಿಸಪಾಯಿಂಟ್ ಆಗಬಾರ್ದು, ಅವ್ರಿಗೆ ಮೋಟಿವೇಶನ್ ಸಿಕ್ಕಾಗ ಆಗಲಿ ಅನ್ನೋ ಕಾರಣಕ್ಕೆ ನಾನು ಮಾಡ್ತಾ ಇರೋದು. ಆದರೂ ತುಂಬ ಬೇಜಾರಾಗ್ತಾಯಿದೆ. ಹಾಗಾಗಿ ನಾನು ಏನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ ಅಂದರೆ, ಬೇಡವೇ ಬೇಡ, ಪ್ರತಿ ದಿವಸ ವೀಡಿಯೋ ಅಪ್ಲೋಡ್ ಮಾಡೋದೇ ಬೇಡ. ಯಾಕಂದರೆ ಒಂದು ವೀಡಿಯೋಗೆ ನನಗೆ ಹಂಡ್ರೆಡ್ ವ್ಯೂಸ್ ಕೂಡ ಬರೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಇವಾಗ ನನ್ನ ಸಬ್ಸ್ಕ್ರೈಬರ್ಸ್ ಒಂದು ಏಳ್ನೂರು ಅಂತ ಹಿಡಿದ್ರು ಒಂದು ಫೈವ್ ಹಂಡ್ರೆಡ್ ವ್ಯೂಸ್ ಬಂದರೆ ಒಂದು ರೀತಿ ಖುಷಿ ಇರುತ್ತಲ್ಲ. ಬಟ್ ಇವಾಗ ಅಷ್ಟು ಬರ್ತಾಯಿಲ್ಲ ನನಗೆ. ಅದು ತುಂಬ ಅಂದರೆ ತುಂಬ ಬೇಜಾರಾಗ್ತಾಯಿದೆ. ವೈ ಟಿ ಸ್ಟುಡಿಯೋ ನೋಡೋಕ್ಕಾಗ್ತಾಯಿಲ್ಲ. ವಿಡಿಯೋ ಅಪ್ಲೋಡ್ ಮಾಡುವಾಗಲೂ ಅದೊಂದು ಬೇಜಾರು ನನಗೆ, ಬೇ ವ್ಯೂಸೇ ಬರ್ತಾಯಿಲ್ಲ, ಏನು ಮಾಡೋದು ಆ ರೀತಿ ಹೇಳೋಕ್ಕಾಗಲ್ಲ. ಅಷ್ಟು ನನಗೆ ಕಷ್ಟ ಆಗ್ತಾಯಿದೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ. ನಾನು ಸೆಕೆಂಡ್ ವೀಕ್, ಫಸ್ಟ್ ವೀಕು ನನಗೇನು ಪ್ರಾಬ್ಲಮ್ ಆಗಿರಲಿಲ್ಲ. ಸೆಕೆಂಡ್ ವೀಕಲ್ಲಿ ನನ್ನ ಮಗನಿಗೆ ಹುಷಾರಿರಲಿಲ್ಲ. ಸ್ವಲ್ಪ ನನ್ನ ಸೆಕೆಂಡ್ ವೀಕ್ ಚೆನ್ನಾಗೇ ಆಗಿಲ್ಲ. ಆದರೂ ನಾನು ಬಿಡಬಾರ್ದು ಅಂತ ಮಾಡ್ತಾನೆ ಹೋದೆ. ಬಟ್ ನನಗೆ ವ್ಯೂಸೇ ಬರ್ತಾ ಇರಲಿಲ್ಲ. ನನಗೆ ಎಷ್ಟು ಕಷ್ಟ ಆಗಿದೆ ಅಂದರೆ, ಮಗನಿಗೆ ಹುಷಾರಿಲ್ಲದೆ ಇರುವಾಗ ನನಗೆ ಫುಲ್ ಟೈಮ್ ಅವನಿಗೆ ಕೊಡಬೇಕಾಗ್ತಾಯಿತ್ತು. ಆಲ್ಮೋಸ್ಟ್ ಒಂದು ವಾರ ಅವ್ನ ಮನೆಯಲ್ಲೇ ಇದ್ದ. ಅದು ತುಂಬ ಕಷ್ಟ ಅಂದರೆ ಅವ್ನಿಗೆ ಹುಷಾರಿಲ್ಲದೆ ಇರೋದು ತುಂಬ ಜಾಸ್ತಿ ಆಗಿಬಿಟ್ಟಿತ್ತು. ಎರಡು ಮೂರು ದಿವಸ ಹಾಸ್ಪಿಟಲ್ಗೆ ಹೋಗೋದು, ಅಲ್ಲಿಂದ ಬರೋದು, ಮತ್ತು ನಾನು ಇದನ್ನೆಲ್ಲ ಮಾಡ್ಕೊಳ್ಳೋದು, ನನ್ನ ಫುಲ್ ಡೇ ಅದರಲ್ಲೇ ಹೋಗ್ತಾಯಿತ್ತು. ನನಗೆ ಅಂತ ರೆಸ್ಟ್ ಆಗಲಿ, ನನಗಂತ ಟೈಮೂ ಸಿಗ್ತಾಯಿರಲಿಲ್ಲ. ಇರೋ ಟೈಮಲ್ಲಿ ಮತ್ತೆ ಇದು ವೀಡಿಯೋಗಳನ್ನ ಮಾಡೋದು, ರೆಸಿಪಿಗಳನ್ನ ಶೇರ್ ಮಾಡೋದು. ನನಗನ್ಸುತ್ತೆ ರೆಸಿಪೀಸ್ ಶೇರ್ ಮಾಡಿದ್ರು ಏನೂ ಯೂಸ್ ಆಗ್ತಾ ಇಲ್ವೇನೋ ಅಂತ. ಯಾಕಂದರೆ ಯಾರೂ ಏನೂ ರೆಸಿಪೀಸ್ ಶೇರ್ ಮಾಡಿಲ್ಲ, ಸುಮ್ಮನೆ ವೀಡಿಯೋಸ್ ಹಾಕಿದ್ರು ಚೆನ್ನಾಗಿ ವ್ಯೂಸ್ ಕೊಡ್ತೀರಾ, ಲೈಕ್ ಕೊಡ್ತೀರಾ. ಬಟ್ ನಾನು ನಿಮಗೆ ಹೆಲ್ಪ್ ಆಗೋಂಥ ರೆಸಿಪಿಗಳನ್ನ ಶೇರ್ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು. ನಂದು ಮೊದಲಿನ ವೀಡಿಯೋಸ್ಗಳನ್ನು ಕೂಡ ನೀವು ಹೋಗಿ ನೋಡ್ಕೊಂಡು ಬನ್ನಿ ಒಂದು ಸರ್ತಿ. ನಾನು ಎಷ್ಟೆಲ್ಲ ಸೂಪ್ಗಳ ರೆಸಿಪಿಗಳನ್ನು, ಹೆಲ್ದಿ ರೆಸಿಪಿಗಳನ್ನು ಶೇರ್ ಮಾಡಿದ್ದೀನಿ. ಆದರೂ ನನಗೆ ವ್ಯೂಸ್ ಬರ್ತಾಯಿಲ್ಲ. ಸುಮ್ಮನೆ ನಾನು ನಾನು ಅಂದ್ಕೊಂಡಿದ್ದೀನಿ, ಸುಮ್ಮನೆ ನಾನು ಏನೇನು ತಗೋತಾ ಇದ್ದೀನಿ ಕ್ಲಿಪ್ಪಿಂಗ್ಸ್ ಹಾಕೋದೇ ಬೆಸ್ಟು. ಕಷ್ಟಪಟ್ಟು ಅದನ್ನೆಲ್ಲ ಪ್ಲ್ಯಾನ್ ಮಾಡಿ ಹೆಲ್ದಿ ರೆಸಿಪಿಗಳನ್ನ, ವೆಯ್ಟ್ ಲಾಸ್ ಆಗೋಕ್ಕೆ ಹೆಲ್ಪ್ ಆಗುವಂಥ ರೆಸಿಪಿಗಳನ್ನ ಶೇರ್ ಮಾಡ್ತಾಯಿದ್ದೀನಿ. ಆದರೂ ನನಗೆ ರೆಸ್ಪಾನ್ಸ್ ಸರಿಯಾಗಿ ಬರ್ತಾಯಿಲ್ಲ. ಒಂದು ಲೈಕ್ ಕೊಟ್ಟರೆ ಏನೂ ಆಗಲ್ಲ, ಬಟ್ ಲೈಕು ಕೂಡ ಕೊಡೋದಿಲ್ಲ ಜನ. ಹೇಗೆ ಅಂದರೆ ಸುಮ್ಮನೆ ವೀಡಿಯೋ ನೋಡ್ತೀರಾ, ಹೋಗ್ಬಿಡ್ತೀರಾ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತಲೇ ಹೇಳೋದು, ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಮಾಡಬೇಡಿ ಅಂತಲೇ ಹೇಳೋದು. ಆದರೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ನೀವು ಲೈಕ್ ಮಾಡಬೇಕಲ್ವ, ನಮ್ಗೆ ಗೊತ್ತಾಗುತ್ತೆ ವಿಡಿಯೋ ಇಷ್ಟ ಆಗ್ತಾಯಿದೆ ಅಂತ ಹೇಳಿ. ಅದರಿಂದ ನಮಗೊಂದು ನಮಗೂ ಒಂದು ಮೋಟಿವೇಶನ್ ಸಿಕ್ಕಾಗತ್ತೆ ನಾನು ಕಂಟಿನ್ಯೂಯಸ್ ಮಾಡೋಕ್ಕೆ. ಹೌಸ್ ವೈಫ್ ಆಗಿದ್ದೂ ಎಲ್ಲನೂ ಮೇಂಟೈನ್ ಮಾಡೋದು ಈಸಿ ಅಲ್ಲ. ನೋಡೋದಕ್ಕೆ ಅನ್ನಿಸ್ಬಿಡುತ್ತೆ ಇವರೇನಪ್ಪ ಇದನ್ನು ಅಷ್ಟೇ ಮಾಡ್ತಿರೋದಂಥೇಳಿ. ಅದ್ರ ಹಿಂದೆ ಎಫರ್ಟ್ಸ್ ತುಂಬ ಇರುತ್ತೆ. ಅಪ್ಲೋಡ್ ಮಾಡಬೇಕು, ಅದರದ್ದು ಟ್ಯಾಗ್ಸ್ ಎಲ್ಲ ಹಾಕೋಕ್ಕೆ ಅದು ಒನ್ ಅವರ್ ನಮ್ಮ ಟೈಮ್ ತೊಗೊಳುತ್ತೆ. ಇದ್ರ ಜೊತೆಗೆ ಯಾವಾಗಲೂ ನಾವು ಕ್ಯಾಮ್ರಾ ಫ್ರೆಂಡ್ಲಿಯಾಗಿ ಕ್ಯಾಮ್ರಾನ ಯಾವಾಗಲೂ ತೊಗೊಂಡು ಇಟ್ಕೊಂಡು ಇಟ್ಕೊತಿರಬೇಕು. ಅಂದರೆ ಏನಾದರೂ ಪ್ರತಿಯೊಂದನ್ನು ನಾವು ಅಪ್ಡೇಟ್ ಕೊಡಬೇಕಂದ್ರೆ ಏನೇನು ಮಾಡ್ತಾಯಿದ್ದೀವಿ, ಏನು ತಿನ್ಕೊಂಡ್ವಿ. ವ್ಲಾಗ್ ಆದರೆ ಸುಮ್ಮನೆ ಹಂಗೆ ಮಾಡ್ಕೊಂಡು ಹೋಗ್ಬಿಡ್ಬೋದು. ಒಂದು ಕಡೆ ಕ್ಯಾಮ್ರಾ ನಿಲ್ಲಿಸಿ ಆ ಕಡೆ ಈ ಕಡೆ ಹೋಗ್ಬಿಟ್ರೆ ವ್ಲಾಗ್ ಆಗಿಬಿಡುತ್ತೆ.
ಹಾಗಂತ ಯಾವುದೂ ಈಸಿ ಅಲ್ಲ. ನಾನು ಹೇಳ್ತಿರೋದು ವ್ಲಾಗ್ ಮಾಡೋರು ಈಸಿಯಾಗಿ ಮಾಡಿಬಿಡ್ತಾರೆ ಅಂತಲ್ಲ. ಸ್ವಲ್ಪ ರೆಸಿಪಿಗಳನ್ನ ತೋರಿಸುವಾಗ ಸ್ವಲ್ಪ ಕಷ್ಟ ಆಗುತ್ತೆ, ಟೈಮ್ ತೊಗೊಳುತ್ತೆ. ನಾನಿವಾಗ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಆಗುವಂಥ ಒಂದು ರೆಸಿಪಿನ ನಾನು almost half an hour forty five minutes time ತೊಗೊಳುತ್ತೆ. ನಿಧಾನವಾಗಿ ಆ ಕ್ಲಿಪ್ಪಿಂಗ್ಸ್ ಬಂದಿದೆಯಾ ಇಲ್ವಾ ಚೆಕ್ ಮಾಡಿ ಮಾಡೋಕ್ಕೆ ಟೈಮ್ ತೊಗೊಳುತ್ತಲ್ಲ. ಹಾಗಾಗಿ ನಾನು ವೀಡಿಯೋ ಪ್ರತಿ ದಿವಸ ಅಪ್ಲೋಡ್ ಮಾಡಬೇಕಂದ್ರೆ ನೀವು ನನಗೆ ಸಪೋರ್ಟ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆಗ ಮಾತ್ರ ನನ್ನ ಮೋಟಿವೇಶನ್ ಸಿಗುತ್ತೆ. ನಾನು ಮಾಡೋಕ್ಕೂ ನನಗೆ ಇಷ್ಟ, ನನಗೆ ಇಷ್ಟ ಇಲ್ಲ ಅಂತಲ್ಲ, ನಾನು ಮಾಡೋಕ್ಕೆ ಇಷ್ಟ ಅಂತಲೇ ಈ ಚಾಲೆಂಜನ್ನ ತೊಗೊಂಡಿರೋದು. ನೈಂಟಿ ಡೇಸಾಗಿ ನಾನು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ. ಅದ್ರ ಜೊತೆಗೆ ರಿಸಲ್ಟ್ ಕೂಡ ಹಂಡ್ರೆಡ್ ಪರ್ಸೆಂಟ್ ತೋರಿಸ್ತೀನಿ ನಿಮಗೆ. ಆಗ ನಿಮಗೆ ಗೊತ್ತಾಗುತ್ತೆ. ಆವಾಗ videos ಓಡೋಕ್ಕಿಂತನೂ ನನಗೆ ಇವಾಗ ಸ್ವಲ್ಪ ನೀವು ನೋಡ್ತಾ ಇದ್ದರೆ ನನಗೆ ಮೋಟಿವೇಶನ್ ಸಿಕ್ಕಾಗುತ್ತೆ, ಮಾಡಬೇಕು ಅನ್ನುವಂಥ. ಮನೇಲಿ ಏನೇ ಪ್ರಾಬ್ಲಮ್ಸ್ ಇದ್ದರೂ, ಹೆಲ್ತ್ ಆಗಲಿ, ಏನೇ ಬೇರೆ ಪ್ರಾಬ್ಲಮ್ಸ್ ಇದ್ದರೂ ಮಾಡಬೇಕು ಅನ್ನುವಂಥ ಒಂದು ಛಲ ಬರುತ್ತೆ. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇವತ್ತು ಫುಡ್ ರುಟೀನ್ನ ನಾನು ಅಷ್ಟೇ ಟೈಮಿಂಗ್ಸ್ ಜೊತೆ ಕೂಡ ನಾನು ಮೆನ್ಷನ್ ಮಾಡ್ತಾಯಿದ್ದೀನಿ, ಯಾವ ಟೈಮ್ಗೆ ಏನು ತೊಗೊಂಡೆ ಅಂತಲೂ ಪ್ರತಿಯೊಂದೂ ನಾನು ಮೆನ್ಷನ್ ಮಾಡ್ತಾ ಹೋಗ್ತಾಯಿದ್ದೀನಿ. ಅಂದರೆ intermittentfasting ನಾನು fourteen is to ten follow ಮಾಡ್ತಾಯಿದ್ದೀನಿ. Fourteen is to ten follow ಮಾಡ್ತಾ ಇರೋದ್ರಿಂದ ಎಂಟು ಗಂಟೆ ಒಳಗಡೆ ಡಿನ್ನರ್ನ ಮುಗಿಸ್ಕೋತಾ ಇದ್ದೀನಿ. ಅದು ಅಷ್ಟು ಈಸಿ ಅಲ್ಲ, ಎಂಟು ಗಂಟೆ ಒಳಗಡೆ ನಾವು ಡಿನ್ನರ್ ಮುಗಿಸ್ಬೇಕಂದ್ರೆ ನಾನು ಕೆಲಸ ಮುಗಿಸ್ಬೇಕು. ಇವಾಗ ಮಕ್ಕಳದ್ದು ಎಕ್ಸಾಮ್ ಟೈಮು, ಎಕ್ಸಾಮ್ಗೆ ನಾನು ಓದಿಸ್ಬೇಕು, ಅದ್ರ ಜೊತೆಗೇ ನೈಟ್ ಡಿನ್ನರ್ ಬೇಗ ಮಾಡಬೇಕು. ಹೇಳ್ತಾ ಹೋದರೆ ತುಂಬ ಇದೆ, ಬಟ್ ಎಲ್ಲನೂ ಹೇಳ್ತಾ ಅದನ್ನು ಕನ್ವಿನ್ಸ್ ಮಾಡೋಕ್ಕಾಗಲ್ಲ ಅಲ್ಲ. ಮೇನ್ಲಿ ಬಂದುಬಿಟ್ಟು ನಾನು ತುಂಬ ಬೇಜಾರಾಗಿರೋ ಕಾರಣದಿಂದ ನಾನು ಪ್ರತಿ ದಿವಸ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿಲ್ಲ. ಎಲ್ಲನೂ ವೀಡಿಯೋ ಮಾಡಿಕೊಂಡ್ರು ಕೂಡ ನನಗೆ ಮಾಡೋಕ್ಕೆ ಮನಸ್ಸಾಗ್ತಿಲ್ಲ, ವಾಯ್ಸ್ ಓವರ್ ಕೊಡೋಕ್ಕೆ ಇಷ್ಟ ಆಗ್ತಾಯಿಲ್ಲ. ಹೀಗಾಗಿ ಏನಪ್ಪ ಮಾಡೋದು, ಈ ರೀತಿ ಒಂದು ರೀತಿ ಬೇಜಾರಾಗಿ ಮಾಡಿರಲಿಲ್ಲ. ಹಾಗಂತ ಕ ಚಾಲೆಂಜ್ನ ನಾನೇನು ಗಿವ್ ಅಪ್ ಮಾಡ್ತಾಯಿಲ್ಲ, ಬಿಡ್ತಾಯಿಲ್ಲ, ಮಾಡ್ತೀನಿ ಕಂಟಿನ್ಯೂಯಸ್ ಆಗಿ. ಆದರೆ ಏನು ಡಿಸೈಡ್ ಮಾಡಿದ್ದೀನಿ ಅಂದರೆ, ಪ್ರತಿ ದಿವಸ ನಾನು ವೀಡಿಯೋನ ಅಪ್ಲೋಡ್ ಖಂಡಿತ ಮಾಡೋದಿಲ್ಲ. ಯಾಕಂದರೆ ನನಗೂ ವ್ಯೂಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನಿವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒನ್ ಇಯರ್ ಆಯಿತು. ನನಗಿನ್ನೂ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೇಕು. ಎರಡು ವರ್ಷ ಬರೀ ನಾನು ಈ ವಾಚ್ ಅವರು ಸಬ್ಸ್ಕ್ರೈಬರಲ್ಲೇ ಹೋದರೆ ನಾನು ಒಂದು ಅದರಿಂದ ಒಂದು ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀನಿ, ಅದು ನಂಗೆ ಆಗಬೇಕಲ್ವ. ಹಾಗಾಗಿ ನಂಗೆ ವ್ಯೂಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಬಟ್ ವ್ಯೂಸ್ ಕೂಡ ಬಂದರೆ ನಂಗೆ ವಾಚ್ ಅವರ್ ಚೆನ್ನಾಗಿ ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಇನ್ಮುಂದೆ ಪ್ರತಿ ದಿವಸ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಒಂದು ದಿವಸ ಬಿಟ್ಟು ಅಲ್ಟರ್ನೇಟ್ ಡೇಸ್ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನನ್ನ ಜೊತೆ ಮಾಡ್ತಾ ಇರೋರಿಗೆ ಡಿಸಪಾಯಿಂಟ್ ಕೂಡ ಆಗಬಾರ್ದು. ನೀವೇನೋ ಮಾಡ್ತಾಯಿದ್ರೆ ಅದನ್ನು ನೋಡಿಕೊಂಡು, ರೆಸಿಪಿ ನೋಡಿಕೊಂಡು ನೀವು ಕನ್ಸಿಸ್ಟೆಂಟಾಗಿ ಮಾಡ್ತಾ ಹೋಗಿ. ನಾನು ಒಂದು ನನ್ನ ನನ್ನ ಒಂದು ಅನುಕೂಲಕ್ಕೋಸ್ಕರ ನಾನು ಒಂದು ದಿವಸ ಗ್ಯಾಪ್ ಕೊಟ್ಟು ಕೊಟ್ಟು ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ.
ಈಗ ಇವತ್ತಿನ ಬೆಳಗ್ಗೆಯಿಂದ ಏನೇನು ತಗೊಂಡೆ ಅಂತ ಜಸ್ಟ್ ನಿಮ್ಗೆ ಹಾಗೆ ಹೇಳ್ತಾ ಹೋಗ್ಬಿಡ್ತೀನಿ. ಬೆಳಗ್ಗೆ ನಾನಿವತ್ತು ಚಿಯಾ ಸೀಡ್ಸ್ ವಾಟರ್ ತೊಗೊಂಡೆ, ನೈಟೇ ನೆನೆ ಹಾಕಿರೋದ್ರ ಅದನ್ನು ತೊಗೊಂಡಿದ್ದೀನಿ. ಫ್ಯಾಟ್ ಕಟರ್ ಡ್ರಿಂಕ್ ಅಂತಲ್ಲ, ಆ್ಯಸ್ ಅ ಡಿಟಾಕ್ಸ್ ಡ್ರಿಂಕ್ ಅಂತ ಹೇಳಿ ಚಿಯಾ ಸೀಡ್ಸ್ ಡ್ರಿಂಕನ್ನು ತೊಗೊಂಡಿದ್ದೀನಿ. ಅದಾದಮೇಲೆ ಅದಾದ ಆದಮೇಲೆ ಬೆಳಗಿನ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಲಂಚು, ನಾನು ನೈಟ್ ಡಿನ್ನರ್ಗಿದ್ದು ನಾನು ಏನು ಮಾಡ್ಕೊಂಡಿದ್ದೆ ಅಂದರೆ ಇಡ್ಲಿ ಹಿಟ್ಟು ಉಳ್ಕೊಂಡ್ಬಿಟ್ಟಿತ್ತು. ಅದಕ್ಕೆ ನಾನಿಲ್ಲಿ ಸೋರೆಕಾಯಿನ ತುರಿದ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಸೇರಿಸ್ಕೊಂಡಿದ್ದೀನಿ. ಒಂದು ರೀತಿ ಹಂಡ್ವ ಅಥವಾ ಉತ್ತಪ್ಪ ಥರ ಮಾಡ್ಕೊಳ್ಳೋಣ ಅಂಥೇಳಿ ಆ ರೀತಿ ಮಾಡ್ಕೊಂಡಿರೋದು. ಇನ್ನು ಹಿಂಗೆ ಏನೋ ಒಂದು ಮ್ಯಾನೇಜ್ ಮಾಡಿ ಹೆಲ್ದಿಯಾಗಿ ಮಾಡೋಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಪ್ಲೀಸ್ ವಿಡಿಯೋ ನೋಡಿ ಹಾಗೆ ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡಿ. ಇನ್ಮುಂದೆ videos ಕೊ ಹಾಕ್ತೀನಿ, ಬಟ್ ಪ್ರತಿ ದಿವಸ ನಾನು ಹಾಕಲ್ಲ. ಸಂಡೇ ಅಂತೂ ವೀಡಿಯೋಸ್ ನಾನು ಖಂಡಿತವಾಗಿ ಹಾಕಲ್ಲ, ಯಾಕಂದರೆ ಯಾರು ವೀಡಿಯೋಸೇ ನೋಡೋದಿಲ್ಲ. ಸುಮ್ಮನೆ ಕತೆ ಹೇಳೋರಿಗೆಲ್ಲ videos ನೋಡ್ತೀರಾ, ಬಟ್ ಇಷ್ಟು ಕಷ್ಟಪಟ್ಟು ನಾವೇನೋ ಒಂದು ಮಾಡ್ತಾಯಿದ್ದೀವಿ ಅಂದರೆ ವೀಡಿಯೋಗಳನ್ನೇ ನೋಡಲ್ಲ. ನನಗೆ ವಾಚ್ ಅವರ್ ಕೂಡ ತುಂಬ ಇಂಪಾರ್ಟೆಂಟು. ಒಂದೇನೋ ಮಾಡ್ತಾಯಿದ್ದೀವಿ ಅಂದರೆ ನಾವು ಅಲ್ಲಿಂದ ಎಕ್ಸ್ಪೆಕ್ಟೇಷನ್ ಮಾಡೋದು ಹಂಡ್ರೆಡ್ ಪರ್ಸೆಂಟ್ ನಾವು ಬೇಕಾಗೇ ಇರುತ್ತೆ. ಹಾಗಾಗಿ ಎಕ್ಸ್ಪೆಕ್ಟೇಷನ್ ಮಾಡೇ ಮಾಡಿರ್ತೀವಿ. ಇದು ಇವತ್ತಿನ ನಂದು ಒಂದು ರೂಟೀನ್ ಆಗಿತ್ತು. ಈ ಅಪ್ಡೇಟ್ನ ನಿಮಗೆ ಕೊಡಬೇಕಾಗಿತ್ತು. ಯಾಕೆ ವಿಡಿಯೋ ಮಾಡ್ತಾಯಿಲ್ಲ? ಕೆಲವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತೆ ಅನ್ಸಬ್ಸ್ಕ್ರೈಬ್ ಮಾಡ್ಕೋತೀರಾ, ಮತ್ತು <laughs> ನಾನು ಹಿಂಗೆ ಹೇಳೋದು, ಸ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ನೀವು ದುಡ್ಡು ಪೇ ಮಾಡ್ತಾಯಿಲ್ಲ, ಬಟ್ ಆದರೂ ನೀವು ಅನ್ಸಬ್ಸ್ಕ್ರೈಬ್ ಮಾಡ್ಕೋತಾ ಇದ್ದೀರಾ. ನಾವು ಏನೋ ಒಂದು ಒಳ್ಳೆ ಕಂಟೆಂಟ್ನ ಕೊಡ್ತಾಯಿದ್ದೀವಿ ಅಂದಾಗ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಿಮ್ಮದೇನು ಅಲ್ಲಿ ದುಡ್ಡು ಕೊಡೋ ಅವಶ್ಯ ಇರೋದಿಲ್ಲ. ಬಟ್ ನಿಮಗೆ ಕಂಟೆಂಟ್ ನಾನು ಕೊಡ್ತಾಯಿದ್ದೀನಲ್ವ, ರೆಸಿಪಿಗಳನ್ನ ತೋರಿಸ್ತಾ ಇದ್ದೀನಿ, ಏನಾಗ್ತಾಯಿದೆ ಅಪ್ಡೇಟ್ ಕೊಡ್ತಾಯಿದ್ದೀನಿ, ವೇಟ್ ಅಪ್ಡೇಟ್ ಕೊಡ್ತಾಯಿದ್ದೀನಿ. ಇನ್ನು ಫೋರ್ಟೀನ್ ಡೇ ಕೂಡ ನಾನು ಮತ್ತೆ ನಾನು ವೇಟ್ ಅಪ್ಡೇಟ್ನ ಖಂಡಿತವಾಗಿಯೂ ತೋರಿಸ್ತೀನಿ, ಏನು ಎಷ್ಟು ಎಷ್ಟೆಲ್ಲ ಕಡಿಮೆ ಆಗಿದೆ. ಇನ್ನು ಥರ್ಡ್ ವೀಕರಿಂದ ತುಂಬ ಚೆನ್ನಾಗಿ ವರ್ಕೌಟ್ ಮಾಡ್ತೀನಿ, ಡಯಟ್ ಕೂಡ ಅಷ್ಟು ಚೆನ್ನಾಗಿ ಮಾಡ್ತೀನಿ. ರಿಸಲ್ಟ್ನ ನಿಮ್ಮ ಮುಂದೆನೇ ತೋರಿಸ್ತೀನಿ. ಆವಾಗಲೇ ನಿಮಗೆ ಗೊತ್ತಾಗುತ್ತೆ ಏನು ಮಾಡಿದ್ರೆ ಹಿಂಗಿರುತ್ತೆ ಅಂಥೇಳಿ. ನಾನು ಆಲ್ರೆಡಿ ಹೇಳ್ದಿರೋ ಹಾಗೆ ಸೆಕೆಂಡ್ ವೀಕಲ್ಲಿ ನಂದು ಅಷ್ಟು ಚೆನ್ನಾಗಿ ಆಗಿಲ್ಲ. ಹಾಗಾಗಿ ಹಾಗಂತ weight loss ಆಗಿಲ್ಲ ಅಂತಲ್ಲ, weight loss ಕೂಡ ಆಗಿದೆ. ಎಷ್ಟಾಗಬೇಕು ನಾವು ಮಾಡಿರೋ ಎಫರ್ಟ್ಗೆ ಅದು ಎಷ್ಟಾಗಬೇಕು ಅಷ್ಟೇ ಆಗಿರೋದು, ಅದನ್ನು ಕೂಡ ನಾನು ತೋರಿಸ್ತೀನಿ, ಓಕೆನಾ? ಯಾರು ತಪ್ಪು ತಿಳ್ಕೊಬೇಡಿ, ಏನಾದರೂ ನಾನು ತಪ್ಪಾಗಿ ಮಾತಾಡಿದ್ರೆ. ನನಗೆ ತುಂಬ ಬೇಜಾರಾಗಿ ವಿಡಿಯೋನ ಮಾಡ್ತಾ ಇರೋದು, ವಾಯ್ಸ್ ಓವರ್ ಕೊಡ್ತಾ ಇರೋದು. ಹಾಗಾಗಿ ನನಗೆ ಏನು ಅನಿಸಿರೋದನ್ನು ಅಷ್ಟು ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಏನಾದರೂ ತಪ್ಪಾಗಿ ಮಾತಾಡಿದರೆ ಸಾರಿ ಅಂತ ಕೇಳ್ಕೊತೀನಿ. ಇನ್ನು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕಮೆಂಟಲ್ಲಿ ತಿಳಿಸಿ ನಿಮಗೆ ಯಾವ ಥರ ರೆಸಿಪಿ ಬೇಕು, ಏನೆಲ್ಲ ಇರಬೇಕು ಅಂತ ಹೇಳಿ ನಾನು ಆದಷ್ಟು ಪ್ರಯತ್ನ ಮಾಡ್ತೀನಿ. ಇದಾಗಿತ್ತು ಇವತ್ತು ಇವತ್ತಿನ ವೀಡಿಯೋ. ಮತ್ತು ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.